ಸ್ನೇಹಿತರೆ, ಇವತ್ತು ಸೇವಾ ನಿವೃತ್ತಿ ನೌಕರರ ಬಾಕಿ ಹಣ ಬರುವ ಹೋರಾಟ ಸಮಿತಿ ಸಭೆಯು ಪತ್ರಕರ್ತ ಭವನ ಹುಬ್ಬಳ್ಳಿಯಲ್ಲಿ ಜರುಗಿತು. ಎಲ್ಲರೂ ನಿವೃತ್ತ ಸಿಬ್ಬಂದಿಗಳು ಮಾತನಾಡಿ, ಸಾರಿಗೆ ಇಲಾಖೆಯಿಂದ ಬರಬೇಕಾದ 38 ತಿಂಗಳ ಬಾಕಿ ಹಣವನ್ನು ಕೂಡಲೇ ಸರ್ಕಾರವು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಅದು ಅಲ್ಲದೆ 31-12-2024ರಂದು ಜಂಟಿ ಕ್ರಿಯಾ ಸಮಿತಿ ಮುಷ್ಕರವನ್ನು ಹೂಡಲು ಕರೆ ನೀಡಿದ್ದು, ಇದಕ್ಕೆ ಎಲ್ಲ ನಿವೃತ್ತಿ ಸಿಬ್ಬಂದಿಗಳು ಬೆಂಬಲ ವ್ಯಕ್ತಪಡಿಸಿದರು. ಹಿಂಬಾಕಿ ಹಣದ ಬಿಡುಗಡೆಗಾಗಿ ನಿವೃತ್ತಿ ಜನ ಮಾತನಾಡುತ್ತಾ ಅದರದ ತುಣುಕುಗಳು ಹೀಗಿವೆ. ಸೇವಾ ನೀವು KSRTC ಸೇವಾ ನಿವೃತ್ತಿ ಸಿಬ್ಬಂದಿಯ ಎಲ್ಲರೂ ಪತ್ರಕರ್ತ ಭವನ ಹತ್ರ ನಾವು ಕೂಡಿದ್ದೇವೆ. ಎದಕ್ಕೆ ಕೂಡುವೆ ಅಂತಂದರೆ, ನಮ್ಮ 1-1-2020ರಿಂದ ನಮ್ಮದು 38 ತಿಂಗಳ ಹಿಂಬಾಕಿ ವೇತನ ಬರಬೇಕಾಗಿದೆ. ಅದಕ್ಕೆ ಸರ್ಕಾರ ಮತ್ತು ಇಲಾಖೆ ಈ 38 ತಿಂಗಳ ನಾವು ಎಷ್ಟೋ ಮನವಿಗಳು ಕೊಟ್ಟರು ಮತ್ತು ಕೇಳಿಕೊಂಡರು ಸರ್ಕಾರ ಸ್ಪಂದಿಸಿಲ್ಲ, ಇಲಾಖೆಯೂ ಸ್ಪಂದಿಸಿಲ್ಲ. ಆದ್ದರಿಂದ ನಮ್ಮ ಈಗ ಮುಂದೆ 31-12-24ರಂದು ಒಂದು KSRTC ಜಂಟಿ ಕ್ರಿಯಾ ಸಮಿತಿ ಏನು ಮುಷ್ಕರ ಹೂಡೈತಿ, ಅದರ ಬೆಂಬಲಾರ್ಥವಾಗಿ ಮತ್ತು ನಮ್ಮ ನಿವೃತ್ತಿ ಜನರ 38 ತಿಂಗಳ ಬಾಕಿ ಹಣವನ್ನು ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು. ಇದೇ ತಿಂಗಳ ನಮಗೆ ಬಿಡುಗಡೆ ಬೇಕು. ಇಲ್ಲದಿದ್ದರೆ ನಾವು ಎಲ್ಲ ನಿವೃತ್ತಿ ಸಿಬ್ಬಂದಿಗಳು ಒಂದು ಉಗ್ರ ಹೋರಾಟಕ್ಕೆ ಮಾಡಬೇಕಾಗ್ತಿತ್ತು. ಮತ್ತು ನಾವು ನಮ್ಮ ಎಲ್ಲ ನಿವೃತ್ತಿ ಜನರ ಕಡಿಮೆ ಪಿಂಚಣಿ, ವೈದ್ಯಕೀಯ ಖರ್ಚು, ಕುಟುಂಬದಲ್ಲಿ ಅಡಚಣೆ ಇರುವುದರಿಂದ ಸರ್ಕಾರಕ್ಕೆ ನಾ ಇವರ ನಿವೃತ್ತಿ ಜನರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಅಂತಂದರೆ, ಕೂಡಲೇ 38 ತಿಂಗಳ ನಮ್ಮ ಬಾಕಿ ಹಣವನ್ನು ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು,
ಬಾಕಿ ಹಣ ಕೊಡಲೇಬೇಕು.
ಒಬ್ರು ಹೇಳ್ರಿ.
38 ತಿಂಗಳ ಬಾಕಿ ಹಣ
ಕೊಡಲೇಬೇಕು.
38 ತಿಂಗಳ ಬಾಕಿ ಹಣ
ಕೊಡಲೇಬೇಕು, ಕೊಡಲೇಬೇಕು.
38 ತಿಂಗಳ ಬಾಕಿ ಹಣ
ಕೊಡಲೇಬೇಕು, ಕೊಡಲೇಬೇಕು.
38 ತಿಂಗಳ ಬಾಕಿ ಹಣ
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
1-1-2 ಹಿಂಬಾಕಿ ಕೊಡಬೇಕಾಗಿತ್ತು, ಸರ್ಕಾರ ಇನ್ನೂವರೆಗೂ ಕೊಟ್ಟಿಲ್ಲ. ಮ್ಯಾನೇಜ್ಮೆಂಟ್ ಆಗಲಿ ಸರ್ಕಾರ ಆಗಲಿ ಈ ಹಣನ ಕೂಡಲೇ ಬಿಡುಗಡೆ ಮಾಡಬೇಕು. ಮೊನ್ನೆ ಬೆಳಗಾವಿ ಅಧಿವೇಶನದೊಳಗೆ ನಮ್ಮ ಆರ್ ಅಶೋಕ ಅವರಾಗಲಿ ಅಥವಾ ನಮ್ಮ ಅಶ್ವಥ್ ನಾರಾಯಣ ಅವ್ರ ಅಣ್ಣವರಾಗಲಿ ಅವರು ಹೇಳಿದಕ್ಕೆ ನೀವು ಪ್ರಶ್ನೆ ಕೇಳಿದಕ್ಕೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ದಯವಿಟ್ಟು ಈ 31 ಒಳಗೆ ಕೊಡ್ತೀವಿ ಅಂತ ತಾವು ಅಲ್ಲಿ ಆಶ್ವಾಸನೆ ಕೊಟ್ಟು ಬಂದಿದ್ದೀರಿ. ದಯವಿಟ್ಟು ಆದಷ್ಟು ಬೇಗನೆ ನೀವು ದುಡ್ಡು ಹಣವನ್ನು ಕೊಡಬೇಕಂತೇಳಿ ನಮ್ಮಲ್ಲಿ ಕೇಳ್ಕೊತಿದ್ದೀವಿ. ನೀವು ಕೊಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ ಅದಾವು. ನಮಗೆ 1000, 2000, 3000, 4000 ಪೆನ್ಷನ್ ಮೇಲೆ ಯಾರಿಗೂ ಇಲ್ಲ. ದಯವಿಟ್ಟು ನಮ್ಮನ್ನ ಸ್ವಲ್ಪ ನಮ್ಮ ಮೇಲೆ ಸ್ವಲ್ಪ ಕರುಣೆ ತೋರಿಸಿ ಈ ಆದಷ್ಟು ಬೇಗನೆ ಇದು ದುಡ್ಡು ಕೊಡಬೇಕಂತ ನಮ್ಮ ಮನವಿ. ನಾವು ದುಡಿದು ದುಡ್ಡು, ಇದು ದುಡಿದನ ಕೇಳ್ತಾ ಇಲ್ಲ, ನಾವು ದುಡಿದ ದುಡ್ಡು ಆದಷ್ಟು ಬೇಗನೆ ಇದ್ದ ದುಡ್ಡನ್ನ ಸರ್ಕಾರ ಬಿಡುಗಡೆಗೊಳಿಸ್ಬೇಕಂತೇಳಿ ನಮ್ಮಲ್ಲಿ ಪ್ರಾರ್ಥನೆ.
ಬಿಡುಗಡೆ ಪಡೆದ ಇದ್ದಲ್ಲಿ ಮುಂದಿನ ನಾವು ಹೋರಾಟವನ್ನು ಮಾಡ್ತೇವೆ. ನಾವು ಉಗ್ರ ಹೋರಾಟಕ್ಕೂ ಸೈ.
ನಾವು 31ನೇ ತಾರೀಕಿಗೆ ನಾವು ಈ ಏನು ಜಂಟಿ ಕ್ರಿಯಾ ಸಮಿತಿಯನ್ನು ಹೋರಾಟ ಮಾಡ್ತಾ ಇದ್ದಲ್ಲ, ಆ ಮುಷ್ಕರದಲ್ಲಿ ನಾವೆಲ್ಲರೂ ಭಾಗವಹಿಸ್ತೇವೆ, ನಾವು ಬೆಂಬಲ ಕೊಡ್ತಿದ್ದೇವೆ.
ಬೆಂಬಲ ಕೊಡ್ತೇವೆ. ನಮಸ್ಕಾರ. ಬೆಂಬಲ ಕೊಡ್ತೇವೆ.
ನಿವೃತ್ತ ನೌಕರ ನಮಗೆ 1-1-2020ರಂತ ಎಗ್ರಿಮೆಂಟ್ ಮಾಡಿದ್ರು. ಈಗ ಹಾಲಿ ನೌಕರಿ ಸಿಗ್ತೈತಿ, ನಮಗೆ ಸಿಕ್ಕಿದ್ದಿಲ್ಲ. ನಾವು ಸ್ಟ್ರೈಕ್ ಮಾಡಿ ಉಪವಾಸ ಕೂತು ಇದು ಅರಿಯರ್ಸ್ ತೊಗೊಳಕ್ಕೆ ನಾವು ಇದ್ರಾಗ ಭಾಗಿಯಾಗಿವು. ಅದು ಗೌರ್ಮೆಂಟ ನಿಮ್ಗೆ ಅರಿಯರ್ಸ್ ಬರ್ತೈತಿ ಕೊಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನುಡಿದಂತೆ ನಡ್ಕೊಳ್ಳಿಲ್ಲ. ಗೌರ್ಮೆಂಟ್ ಆಗಲಿ ನಮ್ಮ ಸಾರಿಗೆ ಸಂಸ್ಥೆ ಮೇಲಾಧಿಕಾರಿ ಆಗಲಿ ನಡ್ಕೊಳ್ಳಿಲ್ಲ. ಅವರು 38 ತಿಂಗಳು ಅರಿಯರ್ಸ್ ಕೊಡಬೇಕು, ನಮಗೆ ಇನ್ನೂ ಕೊಟ್ಟಿಲ್ಲ, ಇನ್ನೂ ಸತಾಯಿಸ್ತಾ ಇದ್ದಾರೆ. ನಾವು ಬರೋದು ಪೆನ್ಷನ್ 3000, 2000, 3500 ಈ ಥರ ಮನೆ ನಿಗಿಸ್ಕೊಂಡು ಹೋಗಕ್ಕೆ ಭಾಳ ಕಷ್ಟ ಐತೆ ನಮಗೆ. ನಮಗೆ ಬರಬೇಕಾದಂಥ ನಾವು ದುಡಿದನ ಶೀಘ್ರ ಕೊಡಲಿ ಅಂತೇಳಿ ನಾವು ಇನ್ನೊಮ್ಮೆ ನಮ್ಮ ಸಾರಿಗೆ ಮಂತ್ರಿ ಆಗಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆಗಲಿ, ನಮ್ಮ ಮಾನ್ಯ ವಿಧಾನಮಂಡಲ ಅಧಿವೇಶನದಾಗ ನಮ್ಮ ಸಂತೋಷ್ ಲಾಡ್ ಅವರು ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಅಂತೆ ನಮಗೆ ಶೀಘ್ರ ಹಣ ಬಿಡುಗಡೆ ಮಾಡಿ ನಮಗೆ ಬರ್ತಕ್ಕಂಥ ಅರಿಯರ್ಸ್ ಕೊಡಲಿ ಅಂತೇಳಿ ನಾವು ಕಳಕಳಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಸಾರಿಗೆ ಮಂತ್ರಿ ಅವರಿಗೆ, ಇನ್ನುಳಿದ ಮಂತ್ರಿ ಮಂಡಲಕ್ಕೆ, ನಮ್ಮ ಸಾರಿಗೆ ಸಂಸ್ಥೆಯ ಮೇಲಾಧಿಕಾರಿ ಆಗಲಿ, ಯಾರಿಗೇ ಆಗಲಿ, ನಮ್ಗೆ ಸಂಬಂಧಪಟ್ಟ ಇಲಾಖೆಯವರು ಆಫೀಸರ್ ಶೀಘ್ರ ನಮಗೆ ಹಣ ಕೊಡಲಿ ಅಂತೇಳಿ ಕಳಕಳಿಯಿಂದ ಹೃದಯಪೂರ್ವಕವಾಗಿ ನಾನು ಕೇಳ್ಕೊತೀನಿ.
ಒಂದು ಘೋಷಣೆ ಕೊಡೋಂತಡ್ರಿ.
ಈ 31ನೇ ಸ್ಟ್ರೈಕಿಗೆ ನಮ್ಮ ನಿವೃತ್ತ ಸಂಘದ ವತಿಯಿಂದ, ಎಲ್ಲ ನಿವೃತ್ತ ಸಂಘದ ವತಿಯಿಂದ, ನಮ್ಮ KSRTC ಸಂಘದ ವತಿಯಿಂದ ನಾವು ಬೆಂಬಲ ಕೊಡ್ತೀವಿ. ಅದ್ರಾಗ ಭಾಗಿನೂ ಆಗ್ತೀವಿ. ಆ ಸ್ಟ್ರೈಕ್ ಯಶಸ್ಸನ್ನು ಕೊಡಿಸ್ತೀವಿ.
ಘೋಷಣೆ ಕೊಡೋದನ್ನ ಒಂದು.
ಹಾಂ, ಕೊಡ್ರಿ.
ಕೊಡ್ಲೆ?
ಹಾಂ, ನಿಮ್ಮ
38 ತಿಂಗಳ.
ನಮಗೆ ಬರಬೇಕಾದ 38 ತಿಂಗಳ ಬಾಕಿ ಹಣವನ್ನು
ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು. 38 ತಿಂಗಳ ಬಾಕಿ ಹಣವನ್ನು
Please like,
ಕೊಡಲೇಬೇಕು, ಕೊಡಲೇಬೇಕು.
38 ತಿಂಗಳ ಬಾಕಿ ಹಣವನ್ನು
Subscribe Ankush Tech channel.
ಕೊಡಲೇಬೇಕು, ಕೊಡಲೇಬೇಕು.
Please like, share and subscribe. Thank you.